ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇದು ಬಂದು ಭಾನುವಾರ ಮತ್ತು ಸೋಮವಾರದ ವ್ಲಾಗ್ ಆಗಿರುತ್ತೆ. ನೋಡಿ, ನಮ್ಮ ಗಾರ್ಡನಲ್ಲಿ ಬಿಟ್ಟಿರೋಂಥ ಮರಗೆಣಸನ್ನು ಅಗ್ದಿದ್ವಿ, ಅದನ್ನು ಕೂಡ ಬೇಯಿಸಿದ್ದೀನಿ. ಎಷ್ಟು ಚೆನ್ನಾಗಿ ಒಂದೇ ಒಂದು ವಿಷಲ್ ಕೂಗ್ಸಿದೆ ಅಷ್ಟೇ ಕುಕ್ಕರ್ಲಿ, ತುಂಬ ಚೆನ್ನಾಗಿ ಬೆಂದಿತ್ತು. ನೋಡಿ ಮರಗೆಣಸು. ಮತ್ತು ಇದಕ್ಕೆ ಒಂದು ಸಿಂಪಲ್ಲಾಗಿ ಬರೀ ಕಾಯಿ ಚಟ್ನಿ ಮಾಡ್ಕೊಂಡಿದ್ದೆ, ತುಂಬಾ ಚೆನ್ನಾಗಿರುತ್ತೆ ಈ ಥರ ಚಟ್ನಿ ಮಾಡ್ಕೊಂಡು ತಿನ್ನೋದ್ರಿಂದ. ತುಂಬ ಅಂದರೆ ತುಂಬ ಟೇಸ್ಟಾಗಿರುತ್ತೆ. ಯಾರೆಲ್ಲ ಈ ಥರ ಮರಗೆಣಸಿಗೆ ಚಟ್ನಿ ಮಾಡ್ಕೊಂಡು ತಿಂದಿದ್ದೀರಾ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಮ್ಮ ಕಡೆ ಎಲ್ಲ ಗೆಣಸಿಗೆ ಈ ಥರ ಚಟ್ನಿ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಮತ್ತು ತೋಟದಲ್ಲಿ ಹಲಸಿನ ಹಣ್ಣು ಕೂಡ ಒಂದು ಹಣ್ಣಾಗಿತ್ತು, ಅದನ್ನು ಕೂಡ ಕಿತ್ಕೊಂಡು ಬಂದಿದ್ದರು. ಎಷ್ಟು ಚೆನ್ನಾಗಿ ಹಣ್ಣಾಗಿದೆ ಅಂತಂದರೆ ಮುಟ್ಟಿದ್ರೆ ಮೇಲ್ಗಡೆ ಸಾಫ್ಟ್ ಸಾಫ್ಟಾಗಿ ಹೋಗಿತ್ತು, ಅಷ್ಟು ಚೆನ್ನಾಗಿ ಮರದ ಮೇಲೆ ಹಣ್ಣಾಗಿತ್ತು. ಮರದ ಮೇಲಿನ ಹಣ್ಣು ತುಂಬ ಅಂದರೆ ತುಂಬ ಟೇಸ್ಟ್ ಇರ್ತವೆ ತಿನ್ನೋದಕ್ಕೆ. ನೋಡಿ, ನಮ್ಮ ಮನೆಯವರು ಕಟ್ ಮಾಡ್ತಾ ಇದ್ದಾರೆ. ನಮ್ಮ ತೋಟದ ಹಲಸಿನ ಹಣ್ಣಂತೂ ಸೂಪರಾಗಿರುತ್ತೆ. ನೀವೇ ನೋಡ್ತಾ ಇರ್ಬೋದು, ಅಲ್ಲಿ ಸಿಪ್ಪೆ ನೋಡಿ ಎಷ್ಟು ತೆಳುವಿದೆ ಅಂತ, ಪೇಪರ್ ಥರ ಇರುತ್ತೆ. ಎಷ್ಟು ತೆಳುವಾಗಿ ಅಂದರೆ ತೆಳುವಾಗಿರುತ್ತೆ. ತೊಳೆಗಳು ಅಷ್ಟೇ ತುಂಬ ಅಂದರೆ ತುಂಬ ಚೆನ್ನಾಗಿರ್ತವೆ ತೊಳೆಗಳು. ನೋಡಿ, ನಮ್ಮ ಮನೆಯವ್ರು ಕಟ್ ಮಾಡ್ತಾ ಇದ್ದಾರೆ ಹಲಸಿನ ತೊಳೆ, ಹಲಸಿನ ಹಣ್ಣನ್ನು. ಟೇಸ್ಟು ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಒಂಚೂರು ಹಾಲು ಕೂಡ ಬರ್ತಾ ಇಲ್ಲ. ಮರದ ಮೇಲೆ ಹಣ್ಣಾಗ್ಬಿಟ್ರೆ ಅಂಟು ಕೂಡ ಬರಲ್ಲ, ಅಂಟೆಲ್ಲ ಇದಾಗ್ಬಿಟ್ಟಿರುತ್ತೆ, ಹಿಂಗೋಗಿರುತ್ತೆ. ಸಖತ್ತಾಗಿರುತ್ತೆ ಹಲಸಿನ ತೊಳೆ ಮರದ ಮೇಲಿಂದು ಹಣ್ಣು. ನೋಡಿ, ಹಾಲು ಬರ್ತಾ ಇಲ್ಲ, ಆದ್ರೂ ನಮ್ಮ ಮನೆಯವರು ಒಂದ್ಸಲ ಕ್ಲೀನ್ ಮಾಡ್ತಾ ಇದ್ದಾರೆ. ಮತ್ತು ಒಂದೆರಡು ಗೇಮ್ಗಳನ್ನು ಆಡಿದ್ದೀವಿ, ನೋಡ್ಕೊಂಡು ಬನ್ನಿ. ನೋಡಿ, ಈ ಥರ ಬರೆದು ಇದರಲ್ಲಿ ಒಂದು ಗೇಮನ್ನ ಆಡ್ತೀವಿ. ಯಾವ ಥರ ಅಂತ ನಮ್ಮ ಸಿಂಧು ಸೋಲಿಸ್ತೀನಿ ನೋಡ್ರಿ ಈ ಗೇಮಲ್ಲಿ. ಬಾರ ಖುಷಿ, ವಿಡಿಯೋ ಮಾಡ್ಕ.
ಖಾರ ಆಯ್ತು. ಬೇಕಾ?
ನನ್ನವು ಬಟಾಣಿ ಕಲ್ಲು, ನಮ್ಮ ಸಿಂಧು ನಾವು ಪುಟಾಣಿ ಕಲ್ಲು, ನಮ್ಮದು ಬಟಾಣಿ ಕಲ್ಲು.
ಹ್ಞೂ
ನೀನೇ ಫಸ್ಟ್ ಇಡ್ತೀಯಾ? ಮಾತಾಡ್ಕೊಂಡು ಇಡಬೇಕು.
ಹ್ಞೂ
ಇಟ್ಟಾ? ಹ್ಞೂ ಹ್ಞೂ <laughs> ಹೇಳಿ ಅಕ್ಕ.
ಸರಿ, ಇಡ್ತೀನಿ. ಇದನ್ನ ಗೆಲ್ತೀಯ. ಹ್ಞೂ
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 ಖುಷಿಯಿಂದ ಹಾಕೊಂಡ್ ಗೊತ್ತಿತ್ತು.
ಗೇಮು ಇಂಟ್ರೆಸ್ಟ್ ಆಗಿದೆ. ಹ್ಞೂ ತುಂಬಾ ಇಂಟ್ರೆಸ್ಟ್ ಆಗಿದೆ ಗೇಮು. ನೋಡಿ ಎಲ್ಲ ನೀವು ಒಂದ್ಸಲ ಆಡಿ. ಅಲ್ಲಿ ಬಂದ್ಬಿಟ್ಟಾ? ಹ್ಞೂ ಹ್ಞೂ ನಾನೇ ಗೆಲ್ಲದು ಹೇಳಿ.
ಏಮಿ ಇದು ನಿಂಗೆ ಇಕ್ಬೇಕು.
ಹ್ಞೂ ಹಂಗೇನಲ್ಲ, ಅಲ್ಲಿಗೆ ಇಕ್ಕದು. ನೋಡ್ದಾ, ಒಂದು ಆಟ ಗೆದ್ದೆ ನೋಡಿ.
ಇದ್ರಾಗೂ ಸೋಲ್ಬಿಟ್ಟು ನೋಡಿ.
ಇವಾಗ ಇನ್ನೊಂದು ಆಟ ಆಡ್ತೀವಿ.
ಹಿಂಗೆ ಸುಮ್ಮನೆ.
ಹಾಂ ಸರಿ ಇಡಮ್ಮ.
ಹ್ಞೂ
ಹಾಂ ಅಲ್ಲಿಗಿಟ್ಟ. ಹ್ಞೂ ನಾನು ಇಲ್ಲಿಗಿಡ್ತೀನಿ.
ಹ್ಞೂ
ಹಾ ಗೆದ್ಲು ಸಿಂಧು ಸರಿಯಾ, ನೋಡ್ದಾ? ಅಷ್ಟೇ. ನೋಡಿದ್ರಾ, ಹಿಂಗೆ ಈ ಆಟ.
ಇಲ್ಲಿ
ಹ್ಞೂ ಚಾನ್ಸ್ ಮಿಸ್ಸು. ನೋಡ್ದಾ, ಅಷ್ಟೇ ಆಟ. ನಾನೊಂದ್ಸರಿ ಮದ್ದಿಕ್ಕೆ ಇಡ್ತೀನಿ.
ನಂದೊಂದು ಕೊಡ್ಬಮ್ಮಿ.
ಈಗ ನಾನು ಮದ್ದಿಕ್ಕೆ ಇಡೋದು. ಹ್ಞೂ ಇಡು.
ಹ್ಞೂ
ಹ್ಞೂ
ಸೋತಾಯ್ತು ಬರ್ಬೇಕು.
ಹ್ಞೂ
ಇನ್ನೊಂದು ಕೈ ಇಲ್ವಾ ಕಾಯಿ?
ಆಯಿತಾ?
ಹ್ಞೂ
ಹ್ಞೂ
ಹಾ, ಸೊಳ್ಳೆ ಕಚ್ತಾವೆ,
ಈಗ ಇಲ್ಲಿಗೆ ಬರ್ತೀನಿ.
ಸೊಳ್ಳೆ ಕಚ್ತಾವೆ.
ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನೋಡಿ, ಮಕ್ಕಳು ಮನೆಯಲ್ಲಿದ್ದಾರಲ್ವ, ಹಾಗಾಗಿ ಏನೋ ಗೇಮ್ ಆಡ್ತಾರಂತೆ. ಇದನ್ನೆಲ್ಲ ಜೋಡಿಸಿಟ್ಕೊಂಡಿದ್ದಾರೆ ನನ್ನ ಟೈಲರಿಂಗ್ದು ಇದೆಲ್ಲ. ಇದರಲ್ಲೇನೋ ಗೇಮ್ ಆಡ್ತೀವಿ ಅಂತ ಹೇಳ್ಬಿಟ್ಟು ಎಲ್ಲ ಸೆಲೆಕ್ಷನ್ ಮಾಡಿ ಇಟ್ಕೊಂಡು ವೀಡಿಯೋ ಮಾಡ್ಕೊಂಡು ಮಮ್ಮಿ ನೀನು ಅಂತ ಹೇಳ್ತಾ ಇದ್ದಾರೆ. ನೋಡೋಣ ಏನು ಗೇಮ್ ಆಡ್ತಾರೆ ಅಂತ ತೋರಿಸ್ತೀನಿ, ನೀವು ಕೂಡ ನೋಡಿ ಎಂಜಾಯ್ ಮಾಡಿ. ನೋಡಿ, ನೂಲುಂಡೆಗಳನ್ನೆಲ್ಲ ಕಲರ್ ಕಲರ್ದು ಒಂದೇ ಕಲರ್ದು ಎರಡೆರಡು ಎರಡೆರಡು ಸೆಲೆಕ್ಷನ್ ಮಾಡಿ ಇಟ್ಕೊಂಡಿದ್ದಾರೆ. ಮತ್ತು ಇದು ಕುಚ್ಚಾಕೋದು ಮಣಿಗಳು, ಇದರಲ್ಲೂ ಏನೋ ಗೇಮ್ ಆಡ್ತೀವಿ ಅಂತ ಇದನ್ನು ಕೂಡ ತೆಗೆದಿಟ್ಕೊಂಡಿದ್ದಾರೆ. ಮತ್ತು ಇದು ಪಿಸ್ತಾ ಪಿಸ್ತಾ ಬರುತ್ತಲ್ವ ಅದ್ರದ್ದು, ಇದರಲ್ಲಿ ಏನೋ ಗೇಮ್ ಆಡ್ತೀನಿ ಅಂತ ಇದಕ್ಕೆ ನೈನ್ ಪಾಲಿಷ್ನ ಎಲ್ಲ ನೀಟಾಗಿ ಹಚ್ಚಿದ್ದಾಳೆ ನನ್ನ ಮಗಳು. ನೈನ್ ಪಾಲಿಶ್ ಕಲರ್ ಮಾಡಿ ಇಟ್ಕೊಂಡಿದ್ದಾಳೆ. ಇದರಲ್ಲೂ ಕೂಡ ಏನೋ ಗೇಮ್ ಆಡ್ತಾರಂತೆ, ಏನು ಆಡ್ತಾರೆ ಅಂತ ನೋಡಿ ಇವಾಗ ನಾನು ತೋರಿಸ್ತೀನಿ ನೋಡಿ. ಖುಷಿ ಎಲ್ಲ ಅರೇಂಜ್ಮೆಂಟ್ ಮಾಡ್ತಾ ಇದ್ದಾಳೆ, ಏನೇನೋ ಬಟ್ಲುಗಳು ಎಲ್ಲ ತಗೊಂಬಂದು ಇಟ್ಕೊಂಡಿದ್ದಾರೆ. ನೋಡೋಣ ಬನ್ನಿ ಏನು ಗೇಮ್ ಆಡ್ತಾರೆ ಅಂತ. ನೋಡಿ, ಎಲ್ಲ ಆರ್ಗನೈಸ್ ಮಾಡ್ಕೊಂಡಿದ್ದಾರೆ. ಲೇಸು ಮತ್ತು ಈ ಲೋಟದ ಕೆಳಗಡೆ ಏನೇನೋ ಎಲ್ಲ ನೋಡಿ, ಮೆಣಸಿನ್ಕಾಯಿ ಕೂಡ ಇಟ್ಕೊಂಡಿದ್ದಾರೆ. ಏನೇನು ಗೇಮ್ ಆಡ್ತಾರೆ ನೋಡಿ ಇವಾಗ, ನೀವು ಕೂಡ ಎಂಜಾಯ್ ಮಾಡಿ. ಇವರೇ ತ್ರೀ ಮೆಂಬರ್ಸ್ ಗೇಮ್ ಆಡೋರು. ಎಲ್ಲರೂ ಫೇಸ್ ತೋರಿಸ್ರಿ.
ಹಾಯ್.
ನೋಡ್ದಾ, ಇವಳೊಬ್ಳು.
All the best. ನನಗೆ ನಾನೇ ಆಲ್ the best.
ಹಾಂ, ನಿನಗೆ ನೀನೇ ಇವಳೇ ಆಲ್ the best. ನೋಡಿ, ಇದನ್ನೆಲ್ಲ ಒಂದೊಂದನ್ನು ಇಲ್ಲಿ ಸಾಲಕ್ಕೆ ಇಟ್ಟಿದ್ದಾರೆ. ಒಂದೊಂದು ಒಂದೊಂದು Same piece ಇದರೊಳಗಡೆ ಇದೆ, ಬೌಲ್ ಒಳಗಡೆ.
Same.
ನೋಡಿ, ಈ ಥರ ಸಾಲಕ್ಕೆ ಇಟ್ಟಿದ್ದಾರೆ. ನೋಡಿ, ಒಂದೊಂದು ಒಂದೊಂದು ಕಲರನ್ನು ಈ ಥರ ಸಾಲಕ್ಕೆ ಇಟ್ಟಿದ್ದಾರೆ. ಇದರಲ್ಲಿ ನೋಡಿ, ಕುತ್ಕೊಂಡು ಆಡೋರು ಒಬ್ಬರು,
ಇದರಲ್ಲಿ ಪೌಡ್ರು ತಗೊಂಡು ಮೀಸೆ ಬರಿ.
ಇಲ್ಲಿ ಕುತ್ಕೊಂಡು ಆಡೋರೊಬ್ಬರು, ಮತ್ತು ಬ್ಯಾಕಲ್ಲಿ ತೋರಿಸೋರೊಬ್ಬರು ಈ ಬೌಲನ್ನು ಎತ್ಕೊಳ್ತಾರೆ.
ಹಿಂದೆ.
ಯಾವ ಕಲರು ಅಂತ ಹೇಳಿ ತೋರಿಸಿದಾಗ ನಾನು ಇಲ್ಲಿ ಹೇಳ್ತೀನಿ, ಆನ್ ಹೇಳ್ತೀನಿ, ಆವಾಗ ಹೇಳ್ಬೇಕು. ಅದು ಏನಾದರೂ ಮಿಸ್ ಆಯಿತು ಅಂತಂದರೆ ನೋಡಿ ಇಲ್ಲಿ ತೋರ್ಸಮ್ಮ ಅದನ್ನು, ಇದನ್ನು ಮುಖಕ್ಕೆ ಬಳಸ್ಕೊಳ್ಬೇಕು.
ಇಲ್ಲ, ಮೀಸೆ ಬರಿಬೇಕು.
ಪೌಡರ್.
ಮೀಸೆ ಬರೀತಾರಂತೆ ನಮ್ಮ ಸಿಂಧು, ಮೀಸೆ ಬರೀತಾಳಂತೆ. ಮೀಸೆ ಬರೀತಾರೆ. ಮೂರು ಜನನೂ ಆಡ್ತಾರೆ ಗೇಮು.
ನೀವು ಬರ್ತೀರಾ?
ಬನ್ನಿ ಇವಾಗ ಆಡ್ಸೋಣ. ರೆಡಿನಾ ದಿವ್ಯಾ? ಖುಷಿ ರೆಡಿನಾ? ಹಾಂ, ಯಾವ ಕಲರು? ತಡಿ, ಖುಷಿ ರೆಡಿನಾ? ಹಾಂ, ದಿವ್ಯಾ ತಕ್ಕೊಂಡಿದ್ದಾಳೆ. ಯಾವ ಕಲರ್ ಅಂತ ಹೇಳ್ಬೇಕೀಗ ನೀನು. ಗೆಸ್.
ಬೇಗ ಬೇಗ.
ಟನ್
ತಿರುಗು ತಿರುಗು, ನಗ್ಬೇಡ.
ನೋಡು, ಸ್ವಲ್ಪ ಬಳಿ ಸಿಂಧು, ಜಾಸ್ತಿ
ಬಾಯಿ ಸಾಕು, ಮುಚ್ಚು ಬಾಯಿ.
ಏ, ನಗ್ಬೇಡ.
ನಾನಿವಾಗ ಅಲ್ಲ ಸಿಂಗಾಕ ಫಸ್ಟ್ ಇವಾಗ.
ನೀನು ಬಳಿ ಯಾವತ್ತಿಗೆ ಐದು ನಿಮಿಷ ಆಗುತ್ತೆ ಸಿಂಧು.
ಹಾ ಬಿಡು ಸಾಕು.
ಬಾಡಿ.
ಏ ಬಿಡು ಸಾಕು.
ನೀನು ಬಳಿ ಒಂದು ಸುಮ್ಮನಿರು.
ನಾವು ಬಳಿಕೆ ಬಾಯಿ ನನಗೆ.
ಹಾಂ ನೋಡಿ, ಮೀಸೆ ಬರ್ಸ್ಕೊಂಡ್ರು ಒಬ್ಬರು. ಹಾಂ, ನೆಕ್ಸ್ಟ್ ಯಾರಪ್ಪ?
ದಿವ್ಯಾಮಣಿ.
ದಿವ್ಯಾನಿ. ಹಾಂ, ರೆಡಿನಾ? ಹಾಂ ದಿವ್ಯಾ, ಸಿಂಧು.
ಏ, ನಾನ್ ಕೊಡ್ತೀನಿ ಬಾ.
ಹಾಂ, ಯಾರ ಒಬ್ಬರು ಮಾಡ್ರಪ್ಪ.
ಏ, ಹೋಗಲೇ. ರೆಡಿ.
ಹಾಂ ರೆಡಿ.
ಸಿಂಧು, ನಾನು ನಿಂಗೆ ಪೌಡ್ರ್ ಬಡಿ. ಹಾ, ಆಯ್ತು.
ಕೆಳಕಿಡಿ ನೀನು, ವಿಡಿಯೋ ಕಾಣಲ್ಲ. ಕೆಳಕಿಡಿ ಅಂದ್ರೆ ಮ್ಯಾಕಿಡಿತಿಯಲ್ಲೇ.
ಇವಾಗ
ಹಾಂ, ಅದೇನಾ ದಿವ್ಯಾ? ಹ್ಞೂ, ಬಳಸ್ಕೊ ಮೀಸೆನ.
ಯಾಕಲರು
ಬ್ಲ್ಯಾಕ್ ತಗೊಂಡಿದ್ದೆ. ತಿರುಗು.
ತೋರಿಸ್ಬೇಕು ಹಿಂದಲೇನೆ. ಹಾಂ, ಬಳಸ್ಕೊ ಮೀಸೆನ.
ಜಾಸ್ತಿ ಬೆಳಿಬಾರ್ದು.
ಬಾಯ್ ತಕಲ ಹೋಯ್ತು.
ಬಾಯ್.
ಬಾಯಿಗೆಲ್ಲ ಬಳಿಬೇಡ.
ಅಯ್ಯೋ, ಪೌಡರ್ ಹಾಕಿದ ತಕ್ಷಣ ಉರಿತಾ ಇತ್ತು ಎಲ್ಲವೂ.
ಈ ಕಡೆಗೆ ನೋಡು ದಿವ್ಯಾ.
ಬಾಯ್.
ಸಾಕು, ರೆಡಿನಾ?
ಹ್ಮ್.
ಹಾಂ ತಗೋ.
ಅಯ್ಯೋ.
ಬಳಿರಿ ಬಳಿರಿ ಮೀಸೆ ಬಳಿರಿ. ನೀನು ನೀನು ಸುಮ್ಮನೆ ಕೂತ್ಕೋ, ಬಾಯಿ ಮುಚ್ಕೊಂಡೀಗ. ಆಗಲೇ ಖುಷಿಗೆ ಹೇಳ್ದಲ್ಲ, ಬಳಸ್ಕೊ ಬಳಸ್ಕೋಬೇಕೀಗ, ಬಳಸ್ಕೊ ಬೇಗ, ಟೈಮ್ ಹೋಗ್ತಾ ಐತೆ.
ಅರ್ಧ.
ಏ, ಇವಳು ಮೀಸೆ ಬರೀತಿಲ್ಲ, ಕ್ವಾರೆಯಲ್ಲಿ ಬರೀತಾವಳೆ.
ಏ, ಸಾಕ್ ಬಿಡು.
ಅಕ್ಕ
ಹ್ಮ್, ಸ್ಟಾರ್ಟ್.
ನೋಡಿ, ನಾವು ಮಾಡಿದ್ದು ನಮಗೆ ತಿರುಗಬಾಣ.
ಹ್ಮ್, ರೆಡಿನಾ ದಿವ್ಯಾ?
ಹಾ ದಿವ್ಯಾ ತೆಗ್ದಿದ್ಯಾ?
ಹಾ, ತೆಗ್ದಿದ್ದಾಳೆ. ಹಾ ಹಾ, ಓಹೋ ಹೋ.
ಬೇಗ ಮುಟ್ಬೇಕಪ್ಪ. Blue colour.
ನಾನು ಕಳೆದು.
ನಾನು
ಏ, ಈ ಕಡೆ ಒಂಚೂರು, ಆ ಕಡೆ.
ಏ ಬೀಳ್ಬೇಡ.
ಬೇಡ.
ನೋಡಿ, ಇವಾಗ ಬಂದು ಈ ಲೋಟದ ಕೆಳಗಡೆ ಈ ಚಿಕ್ಕ ಬಾ ಬಾಲನ್ನು ಬಚ್ಚಿಡೋದು. ಈ ಬಾಲನ್ನು ಈ ಥರ ಕ್ಲೋಸಪ್ ಮಾಡಿ, ಹಾಂ ಆ ಥರ ಕ್ಲೋಸಪ್ ಮಾಡಿ ಚಾಯ್ಸ್ ಕೇಳೋದು.
ಫ್ಯಾನ್ ಆಫ್ ಮಾಡಿ.
ಅಂದರೆ ಸಿಂಧು ಕೂತಿದ್ದಾಳೆ, ಸಿಂಧು ಬಚ್ಚಿಡ್ತಾಳೆ, ಖುಷಿ ಆ ಕಡೆ ತಿರ್ಕಂತಾಳೆ, ತಿರ್ಕೊಂಡಾದ್ಮೇಲೆ ಮತ್ತೆ ಈ ಕಡೆ ತಿರುಗ್ತಾಳೆ, ಅಂದರೆ ನಮ್ಮ ಫ್ರಂಟಿಗೆ ತಿರುಗ್ತಾಳೆ. ತಿರುಗಿದ ಮೇಲೆ ಬಾಲ್ ಯಾವುದ್ರಲ್ಲೈತೆ ಅಂತ ಹೇಳಿದ್ರೆ ನೋಡಿ, ಗಿಫ್ಟ್ ಬೇರೆ ಇಟ್ಟಿದ್ದಾಳೆ, ಮೂರು ಲೇಸ್ ತಗೊಂಬಂದು ಇಟ್ಕೊಂಡಿದ್ದಾಳೆ. ಗೆದ್ದವ್ರಿಗೆ ಒಂದು ಲೇಸು. ನೋಡಿ, ಇವಾಗ ಆಟ ಆಡಿಸ್ತೀನಿ. ಹ್ಞೂ ಸರಿನಾ? ರೆಡಿನಾ ಖುಷು?
ಬಾ. ಹ್ಮ್
ಹಿಂಗೆ ಹಿಂಗೆ ಇಕ್ಕಮ್ಮ ವಿಡಿಯೋ ಕಾಣಂಗೆ ಹಂಗೆ. ರೆಡಿನಾ ಖುಷು? ಬಾ.
ಮುಟ್ ನೋಡ್ಬೋದಾ?
ಗೊತ್ತಾಯ್ತಾ ಖುಷು?
ಎತ್ಬಿಡ್ಬೇಕು, ಟಚ್ ಮಾಡಂಗಿಲ್ಲ, ಸುಮ್ಮನೆ ಎತ್ಬಿಡೋದು.
ರೆಡಿನಾ? ರೆಡಿನಾ? ಗೆದ್ರೆ ಲೇಸು, ಸೋತ್ರೆ ಮೆಣಸಿನ್ಕಾಯಿ.
ಹಾ.
<laughs> ಸೋತವ್ರಿಗೆ ಮೆಣಸಿನ್ಕಾಯಿ. ಸೋತ ಖುಷಿ ಸೋತ, ಮೆಣಸಿನ್ಕಾಯಿ ತಿನ್ನಿಸ್ರಿ ಈಗ. <laughs> ಹಾಂ, ಈಗ ದಿವ್ಯಾನಿ.
ಹಾಂ,
ಹಾಂ ದಿವ್ಯಾ ಬೇಡ ಇಡು, ಮೆಣಸಿನ್ಕಾಯಿ ತಿನ್ನೋಕ್ಕಾಗಲ್ಲ, ಸುಮ್ಮನೆ ಹಂಗಂದಿದ್ದು.
ಸುಮ್ಮನೆ ಬಾಯಿಗೆ ಮಮ್ಮಿ, ಮಮ್ಮಿ ಸುಮ್ಮನೆ ಬಾಯಿಗೆ
ದಿವ್ಯಾ ಈಗ ನೀನು ಆ ಕಡೆ ತಿರ್ಗೋ.
ಬೇಡ ಬೇಡ.
ಇಕ್ಕಂತೀನಿ.
ಬೇಡ, ಏನು ಬೇಡ, ಆ ಕಡೆ ತಿರ್ಗ ದಿವ್ಯಾ.
ಕ್ಯಾ ಬಾತ್
ಸರಿ ಬಾ ದಿವ್ಯಾ.
ಹಾಂ ಬಾ ದಿವ್ಯಾ.
ಕ್ಯಾ ಬಾತ್ ಹೈ.
ಹಬ್ಬ ಬಲಾಟ್ರಿ.
ಏ, ಟಿವಿ ಯಾರು ಆನ್ ಮಾಡಿದ್ದು?
ಅದೇನಾಯ್ತು?
ನೀ ರಿಮೋಟ್ ಮೇಲೆ ಕುಂತಿರ್ತೀಯ.
ಹಾ ಹೋಯ್ತು.
ತೋರ್ಸ್ ಬಾ.
ಹಾಂ, ತಾನೆ.
ಹಾಂ, ನಮ್ಮ ಬಾಸ್ ಬಂದಿದ್ದಾರೆ ಇವಾಗ.
ಹಾಂ,
ಬಾಸು ಆಟ ಆಡ್ತಾರಂತೆ. ಹಾಂ ಹಾಂ ರೀ.
ರೆಡಿನಾ?
ಹಾಂ ಹೋಯ್ತು.
ಅಯ್ಯಯ್ಯೋ.
ಹಾಂ ನಾನಿ
ಹಾ ಸರಿ ಬಾ ಮಮ್ಮಿ. ಮುಟ್ಬಾರ್ದಪ್ಪ.
ಹಾಂ, ಬರ ಸಿಂಧು, ನೀನಮ್ಮ ಸಿಂಧು, ನೀನು ಒಂದ್ಸಲ ಹೋಗ ನೋಡೋಣ.
ಸಿಂಧು, ನಿನಗೆ ಸಿಗದೆ ಹಾಕ್ತೀನಿ.
ಕಾ
ಇಕ್ಕನಾ?
ಹಾಂ.
ಏಯ್ ತಿರ್ಕೊಳ್ಳ ನೀನು ಕೂಡ. ಇವನು ದಡ್ಡ ಇವನು.
ಹ್ಞೂ ಹಾಂ, ಸಾಕು ಸಾಕು.
ಲೋ ಸುಮ್ಮನಿಡ, ಸುಮ್ಮನಿಡ ಅಯ್ಯೋ ಅವನ.
ಹ್ಮ್, ಬರಕ್ಕ. ಹಾ.
ಹಾಂ, ಬಾ ಸಿಂಧು. ಓ ಸೂಪರ್. ಹಾಂ, ಲೇಸ್ ಆಯ್ತು ಒಂದು. ಹಾಂ, ಲೇಸ್ ನಿಂದೆ. ಗೆದ್ರು ಸಿಂಧು ಅವರು. ಲೇಸ್ ಆಯಿತು.
ಇವಾಗ ಮಮ್ಮಿ. ಹಾ.
ಸರಿನಾ?
ಹಾಂ,
ಹಾ, ಬಾ.
ಪಕ್ಕ ಹೋಯ್ತು. ತೋಪು
ಬಾ ದಿವ್ಯಾ ನೀನು.
ತೋಪು ತೋಪು.
ಇನ್ನೊಂದ್ಸಲಿ ಮಾಡ್ತಿರೋದು ಎಲ್ಲರೂ.
ವಿಡಿಯೋ ಸಾಕಲ್ವಾ?
ಹ್ಞೂ
ವಿಡಿಯೋ
ಬೇಡ, ಮೂರು ಎರಡು ಲೇಸ್ ಖಾಲಿ ಆಗ್ಬೇಕು.
ಸುಮ್ಮನೆ ಇಟ್ಬಿಡಮ್ಮ ಖುಷು ಲೆಂತ. ಇವನು ಒಳ್ಳೆ ನನ್ನ ಮಗ ಇವನು.
ಹಾ, ಬಾರೆ ದಿವ್ಯಾ.
ಹಾಂ.
ಹೋಯ್ತು ಲೇಸು. ಕೊಡು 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 ಕೊಡು. ಹಾ, ಇನ್ನೊಂದಿದೆ.
ಸಾರಿ.
ರೆಡಿ ತಡಿ.
ಇವಾಗ ಇವಾಗ ಹ್ಮ್, ಬಾ.
ರೆಡಿನಾ? ಬಾ.
ಗಾನು ಲೇಸು.
ಓ
ನಮ್ಮ ಮೂರು ಜನಕ್ಕೂ ಲೇಸ್ ಬಂತು.
ಹಾ, ಬಂತು ಲೇಸು.
ಒಳಗಡೆ ಚಾಕ್ಲೇಟ್ ಇದಾವೆ, ಮೂರ್ ಮೂರ್ ತರ ಚಾಕ್ಲೇಟ್ ಅವೆ.
ಹಾಂ ಹಾಂ
ಇದ್ರೊಳಗೆ ಜಮ್ಸ್, ಇದ್ರೊಳಗೆ ಮಂಚು, ಇದ್ರೊಳಗೆ ಡೈರಿ ಮಿಲ್ಕು, ಇದ್ರೊಳಗೆ ಚಿಲ್ಲಿ ಅಂತ.
ಹ್ಞೂ
ಯಾರು ಅದನ್ನ ತಿನ್, ಯಾರು ಅದನ್ನ ಮೆಣಸಿನ್ಕಾಯಿ ತಂದ್ರಲ್ಲಿ
ಇದ್ರೊಳಗೆ ಮೆಣಸಿನ್ಕಾಯಿ.
ಹ್ಞೂ
ಯಾರು ತೆಗಿತಾರೋ ಅವ್ರಿಗೆ ಅದು ಸಿಗುತ್ತೆ.
ಅವ್ರನ್ನ ಹಿಂದೆಗಡೆ ಆ ಕಡೆ
ಯಾರಿಗೆ ತೆಗ್ದಾಗ ಓಪನ್ ಮಾಡಿದಾಗ ಸಿಗುತ್ತೋ ಇದು ಇದು ರಾಂಗ್ ಆಗುತ್ತೆ.
ಏನ್ ಸಿಗುತ್ತೋ ಅದು ಅವ್ರಿಗೆ. ಯಾಕೆ?
ಮೂರು ಮೆಣಸಿನ್ಕಾಯಿ ಇಟ್ಟು ಒಂದು.
ಮೂರು ಮೆಣಸಿನ್ಕಾಯಿ ಇಕ್ಕಿ ಒಂದನ್ನ ಚಾಕ್ಲೇಟ್ ಇಡಬೇಕು.
ಹೌದಾ?
ಹ್ಞೂ
ಹ್ಞೂ
ಮೂರು ಮೆಣಸಿನ್ಕಾಯಿ.
ಹೋಗ್ರಿ, ಮೂರು ಮೆಣಸಿನ್ಕಾಯಿ ಬೇಡ, ಡೈರಿ ಮಿಲ್ಕ್.
ಹ್ಞೂ, ಹಂಗೆ ಮಾಡಿರಿ. ಎರಡು ಖಾಲಿ ಲೋಟ, ಒಂದು ಮೆಣಸಿನ್ಕಾಯಿ, ಒಂದು ಇನ್ನೊಂದು ಡೈರಿ ಮಿಲ್ಕ್.
ಹಾಂ, ಮೆಣಸಿನ್ಕಾಯಿ. ಹಾಂ,
ಡೈರಿ ಮಿಲ್ಕ್ ಬೇಡ, ಒಂದು ಜಂಪ್ಸ್.
ಹಾಂ, ಯಾವುದೋ ಒಂದಿಡು, ಯಾವುದೋ ಒಂದಿಡು.
ತಗೋತೀಯಾ?
ಯಾರು ಫಸ್ಟ್ ಯಾರೀಗ?
ಖುಷಿ.
ಹೋಗೋ ಖುಷಿ, ನೀನು ತಿರ್ಗೋ.
ಅಲ್ಲ ಕಣ್ಮಮ್ಮಿ, ಇವು
ಅಲ್ಲ, ಹಾಕಿದ್ಯಾ?
ಹಾಂ,
ಹ್ಞೂ ಹ್ಞೂ
ಅದು ನೀಟಾಗಿಡು ಅದನ್ನ
ಹ್ಞೂ ಹ್ಞೂ
ನೋಡಿದಿ.
ಅನ್ನ.
ಸ್ಟ್ರೈಟಿಗಿಡು ಹಿಂಗೆ ಲೈನುಕ್ಕೆ ಲೈನುಕ್ಕೆ ಇಡಮ್ಮ. ಹಂಗೆ ಲೈನುಕ್ಕೆ ಇಡಬೇಕು.
ಬರೋಣ ಬಾ.
ಹಾಂ, ಬಾ.
ಬಾ, ಹಂಗೆ ಮರ್ತೋಯ್ತು.
ಯಾಪ್ನಕ್ಕಿರೋದೇನು ಬೇಡ ಬಿಡು. ಡೈರಿ ಮಿಲ್ಕೇ ಎತ್ತದವನು ಟೈಗರ್. ಅಯ್ಯಯ್ಯಯ್ಯಯ್ಯೋ, ಟೈಗರ್ ಖಾಲಿ ಟೈಗರ್ ಆಗೋಯ್ತು. ಚೇಂಜ್ ಚೇಂಜ್ ಮಾಡು.
ಇನ್ನೇನು ಅದೇ ಜಾಗಕ್ಕೆ ಬಂತು.
ಹಾಂ ಹಾಂ ರೆಡಿ? ಹಾಂ ದಿವ್ಯ ರೆಡಿನಾ? ಕಮ್.
ಏ ಪಶಿಂದ.
ಏ ಪಶಿನಾಯ್ಕು ಕಾಣ್ತಾಯ್ತದು
ಕರೆಕ್ಟ್ ಹೇಳ್ದ ಅವನು. ಮೋಸ ಆಡ್ಬಾರ್ದು.
ನೋಡು ಅಲ್ವಾ? ಹಾಂ ಕಮ್ಯ
ಎಲ್ಲೂ ಕಾಣಿಸ್ತಿಲ್ವಾ?
ಕೆಮ್ಯ ಕೆಮ್ಮು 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 ಕೆಮ್ಮು.
ಫಸ್ಟಿಂದ ಇಕ್ಕಿದ್ದೀನಿ.
ಲೊಕೇಶನ್ ನೋಡಿ, ಸಕ್ಕತ್ತಾಗಿದೆ.
ಮೆಣಸಿನ್ಕಾಯಿ ತಿನ್ಬೇಕು. ನಾನು ಸುಮ್ಮನೆ ಹೇಳಿದ್ದು ನೋಡ್ದಾ, ಹೊಡೆದ್ಲು ಲಾಟ್ರಿ ಲಾಟ್ರಿ ಲಾಟ್ರಿ.
ನಾನು.
ಮೆಣಸಿನ್ಕಾಯಿ ಬರ್ಲಪ್ಪ, ಮೆಣಸಿನ್ಕಾಯಿ ಬರ್ಲಪ್ಪ ಇವಳಿಗೆ. ನಮ್ಮ ಸಿಂಧುಗೆ ಮೆಣಸಿನ್ಕಾಯಿ ಬರಲಿ, ಸಿಂಧುಗೆ ಮೆಣಸಿನ್ಕಾಯಿ ಬರಲಿ.
ಲೇ ನೀ ಸುಮ್ನಿಕ್ಕ.
ಇವರು ಚೇಂಜ್ ಮಾಡಿ ಎಳಿತಾನೆ ಖುಷು.
ಬರಕ್ಕ. ಏ ಬೇಡ ಬೇಡ, ಬಾ ಬಾ ಬಾ.
ಮೆಣಸಿನ್ಕಾಯಿ ಬರ್ಲಪ್ಪ, ಮೆಣಸಿನ್ಕಾಯಿ ಬರ್ಲಪ್ಪ, ಮೆಣಸಿನ್ಕಾಯಿ ಬರ್ಲಪ್ಪ.
ಮೆಣಸಿನ್ಕಾಯಿ ಬರ್ಲಪ್ಪ, ಮೆಣಸಿನ್ಕಾಯಿ.
ಅಯ್ಯೋ
ಖಾಲಿ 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 ಖಾಲಿ. ಯಾಕೆಲ್ಲ ತಗೊಂಡ್ ಬರ್ತಿದ್ಯಾ?
ಮಮ್ಮಿ ಬಾ ನೀನು.
ಹಾಂ
ಹಾ ಬಾ.
ಮೂರು ಸರಿ ಸೋತಿದ್ದೀನಿ.
ನಸಿ ನಸಿ ಮೆಣಸಿನ್ಕಾಯಿ, ನಸಿ ನಸಿ ಮೆಣಸಿನ್ಕಾಯಿ.
ಯಾಯ್ ತಡಿ ಬೇಗ. ಆ ಖಾಲಿ ಖಾಲಿ.
ಹ್ಮ್ ಈಗ ನಾನು
ಚಂಬೋ ಚಂಬೋ.
ನಾನು ನಾನೀಗ ನೋಡೋಣ. ಹ್ಮ್.
ಚಿಪ್ಸು.
ಅಯ್ಯ, ನಿನ್ನಂತ ಮೆಂಟ್ಲಿರ್ಬೇಕಣಲ್ಲ ಖುಷಿ ಇದ್ರೆ.
ಯಾಕ?
ಹ್ಮ್.
ಬಾ ಇಲ್ಲಿ.
ಮಂಚ್ ಬಂದ್ರೆ ನಂಗೆ, ಮಂಚ್ ಬಂದ್ರೆ ನಂಗೆ, ಮಂಚ್ ಬಂದ್ರೆ ನಂಗೆ.
ನಂಗೆ ನಂಗೆ ನಂಗೆ.
ಅಯ್ಯೋ, ಫ್ರಿಜ್ಜಲ್ಲಿ ಮಸ್ತಾಗಿ ತಿನ್ನೋಗು.
ಹೋಯ್ತು ಹೋಯ್ತು ಹೋಯ್ತು.
ಈಗ ನಾನು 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 ಆಹಾಹಾಹಾ.
ಕಾಣಿಸ್ತೈತಿ.
ಬರೋಣ.
ಹ್ಮ್.
ಬಾ.
ನಸಿ ನಸಿ ಮೆಣಸಿನ್ಕಾಯಿ, ನಸಿ ನಸಿ ಮೆಣಸಿನ್ಕಾಯಿ. ಆ ಬೇಡ, ಬೇಕು, ಬೇಡ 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 ಬೇಡ.
ಡಿಡಿ ಖುಷಿ ಸಿಕ್ಬಿಡ್ತು ಮಂಚು. ನೋಡಿ, ಓಪನ್ ಮಾಡ್ಕೊಂಡು ತಿಂತಾ ಇದ್ದಾರೆ.
ಇವಾಗ
ಹೆಂಗೆ ಗೊತ್ತಾ?
ಹ್ಞೂ
ನಾ ಐದು ಲೋಟ ಐತೆ, ಇನ್ನೊಂದು ಲೋಟ ಕೊಡು. ಐದು ಲೋಟ ಇಟ್ಕೊಬೇಕು.
ಹ್ಞೂ
ಇದನ್ನ ಬಾಲ್ನ ಮೇಲೆ ಹಾಕ್ಬಿಟ್ಟು ಇದ್ರೊಳಗಡೆ ಬಾಲ್ ಹಿಂಗೆ ಹಾಕ್ಬೇಕು.
ಹ್ಞೂ
ಕೈಯಲ್ಲ,
ಯಾವ ಥರ ತೋರಿಸು, ಯಾವ ಥರ ತೋರಿಸು.
ಕೈಯಾಗಲ್ಲ ಇರುತ್ತಾ?
ಹ್ಞೂ
ಹಿಂಗೆ ಹಾಕ್ಬೇಕು.
ಹ್ಞೂ
ಹಿಂಗೆ ಹಾಕ್ಬಿಟ್ಟು ಹಿಂಗೆ ಹಾಕ್ಬೇಕು. ಬಿದ್ದೋದ್ರೆ ಔಟು, ಸರಿನಾ?
ಹ್ಞೂ ಹ್ಞೂ
ಈ ಥರ ಈ ಐದು ಇಷ್ಟು ಮಾಡಬೇಕು ಲೋಟ.
ಹ್ಞೂ ಹ್ಞೂ
ಗೆದ್ದವ್ರಿಗೆ ice cream, Ice candy.
ice candy.
Timings ಇರುತ್ತೆ, ಬೇಗ ಬೇಗ ಮಾಡಬೇಕು. ನಮ್ಮ ಮೂರು ಜನದಲ್ಲಿ ಯಾರು ಬೇಗ ಮಾಡ್ತಾರೋ ಅವ್ರಿಗೆ ಕ್ಯಾಂಡಿ.
ಟೈಮಿಂಗ್ಸ್ ಎಷ್ಟು? ಟೈಮಿಂಗ್ಸ್ ಎಷ್ಟು?
ಟೈಮಿಂಗ್ಸ್ ಏನು?
ಟೈಮಿಂಗ್ಸ್ ತ್ರೀ ಮಿನಿಟ್ಸ್ ಒಳಗೆ ಮಾಡಬೇಕು.
ತ್ರೀ ಮಿನಿಟ್ಸು. ತ್ರೀ ಮಿನಿಟ್ಸ್ ಒಳಗೆ ಎಷ್ಟು ಮಾಡ್ಬೋದು ಗೊತ್ತಾ? ಸಿಕ್ಸ್ಟಿ ಸೆಕೆಂಡಲ್ಲಿ ಮಾಡಬೇಕು, ಗೊತ್ತಾಯ್ತಾ?
ಒಂದು ನಿಮಿಷದಲ್ಲಿ.
ಸಿಕ್ಸ್ಟಿ ಒಂದು ನಿಮಿಷದಲ್ಲ.
ಹ್ಞೂ
ಮಮ್ಮಿ, ಇದರಲ್ಲಿ ಸೆಕೆಂಡ್ಸ್ ಬೇಗ ಹೊರಟೋಗುತ್ತೆ ನೋಡಿ ಇಲ್ಲಿ.
ನಾನು ಇಲ್ಲಿ ಫೋನಲ್ಲಿ ನೋಡ್ಕೊತೀನಿ, ಇಲ್ಲಿ ಇಲ್ಲಿ ಫೋನಲ್ಲಿ ನೋಡ್ಕೊತೀನಿ.
ಆಯ್ತು, ನೀವು ಫೋನಲ್ಲಿ ನೋಡ್ಕೊ.
ಆಯಿತು, ಹಾಂ, ಕಟ್ ಮಾಡ್ಕೊಳ್ಳಿ.
ಹ್ಞೂ ಸಿಕ್ಸ್ಟಿ ಸೆಕೆಂಡು ತಡಿ, ನಿಲ್ಸ್ಕೊತೀನಿ.
ಹಾಂ
ಹಾಂ, ಬೇಡ, ಸಿಕ್ಸ್ಟಿ ಸೆಕೆಂಡ್ ಬೇಡ, ತರ್ಟಿ ಸೆಕೆಂಡಿಗೆ ಕಂಪ್ಲೀಟ್ ಮಾಡಬೇಕು. ರೆಡಿನಾ?
ಹ್ಞೂ
Ready?
Start.
One two three.
ಹೋಯ್ತು.
Bye ಎಳ್ಸ್ಕ.
ಹಾಂ, ಸಿಂಧು ಔಟ್ ಆದ್ಲು.
ಒನ್ ಟು ತರ್ಟಿ. ರೆಡಿನಾ?
ರೆಡಿ ರೆಡಿ ಸ್ಟಾರ್ಟ್.
ಹಾಂ. ಹ್ಞೂ. ಅಯ್ಯೋ,
ಹೋಯ್ತು. ಹಾಂ, ಇವಾಗ ದಿವ್ಯಾ ಸ್ಟಾರ್ಟ್.
ಈಗ ಅದು ಕಬಾಬ್ ಬಿದ್ದೋಗದೆ ನೋಟ.
ನೀನು ಇಷ್ಟು ನಿಧಾನಕ್ಕೆ ಮಾಡಿದರೆ ಟೈಮಿಂಗ್ಸ್ ಹೋಗುತ್ತೆ. ಆ
ಕೈಯಲ್ಲಿ ಮುಟ್ಟಂಗಿಲ್ಲ. ಹೋಯ್ತು. Ready start.
One two three four five six seven
ಅಯ್ಯೋ, ತರ್ಟಿ ಸೆಕೆಂಡಿಗೆ ತರ್ಟಿ ಸಲಿನ ಮಾಡ. ಕೊಡ್ರಿ ಕೊಡ್ರಿ, ಚಾಕ್ಲೇಟ್ ಕೊಡ್ರಿ. ಏ ಈಸಿ ಈಸಿ. ಆ ಬಂತು ಬಂತು, ಕ್ಯಾಂಡಿ ಬಂತು.
ಕ್ಯಾಂಡಿ ತಿನ್ನೋ ಟೈಮ್ ಅಲ್ಲ ಈಗ ಮಮ್ಮಿ.
ಮಮ್ಮಿ ಇವಾಗ, ಮಮ್ಮಿ ಇವಾಗ ನಾನು. ಏ ಮಮ್ಮಿ,
ಹ್ಞೂ
ಮೆಲ್ಟ್ ಆಯ್ತಾ? ಇಲ್ಲ.
ಯಾರೋ ಗೇಟ್ ತೆಗೆದ್ರು.
ಮಾಡ್ಕೊಳ ಮಮ್ಮಿ ಮಾಡಲಿಲ್ಲ.
ನನಗೆ ಟೈಮ್ ನೋಡ್ಕೊಂತಿದ್ಯಾ?
ಹ್ಞೂ ಹ್ಞೂ
ಓ
ಹ್ಞೂ
ಯವ್ವಾ.
ಕೊಡ್ರಿ ನನಗೆ ಆರೆಂಜ್ ಆರೆಂಜ್.
ಉಮೇಶನ ಬಂದಿಲ್ಲ ಇವತ್ತು.
ನೋಡಿ, ಇದು ಎರಡು ಮಣಿಗಳಿದೆ. ಅದನ್ನು ಎರಡು ಇದಲ್ವಾ, ಎರಡನ್ನು ಸಪ್ರೇಟ್ ಸಪ್ರೇಟ್ ಮಾಡಬೇಕು.
ಹಾಂ,
ತರ್ಟಿ ಸೆಕೆಂಡಲ್ಲಿ ಮಾಡಬೇಕು, ಆಯಿತಾ? ಇವಾಗ ಮಾಡ್ತಾಳೆ ನಮ್ಮ ಸಿಂಧು.
ಈಗ ಸೋಮವಾರ ಬರಲ್ಲ ಇವರು.
ತರ್ಟಿ ಸೆಕೆಂಡ್ ಎಷ್ಟು?
ಮೂವತ್ತು ಸೆಕೆಂಡ್.
ಕೆಳಗಡೆ ಸುರ್ಕೊ.
ರೆಡಿ.
ತಡಿ, ಟೈಮ್ ಟೈಮ್ ಸೆಟ್ ಮಾಡ್ಕೊಳ್ತೀನಿ.
ಜಾಲಿ ಮಿಸ್ಸು ಅಂತ ಅವಳ, ಜಾಲಿ ಮಿಸ್ಸು ಅಂತ
ಹಾಂ,
ಹಾಂ
Ten third oh one two three
ನಾನು ಬಂದಿದ್ದ.
ಹಾಂ
four five seven eight nine
ಏ ಸುಮ್ಕಿರಿ, tea pi ಮೇಲೆ ಆಡಿದ್ರೆ ಚೆನ್ನಾಗಿ
ಜಾಲಿ ಮಿಸ್
ten
ಆಡ್ಬೋದಾಗಿತ್ತು.
ಇದಕ್ಕೆ ಐವತ್ತೊಂದು ರೊಕ್ಕ ತೂಗ್ತೀನಿ
eleven twelve thirteen fourteen fifteen sixteen seventeen eighteen nineteen twenty twenty one twenty two twenty three twenty four twenty five twenty six twenty seven twenty eight twenty nine thirty.
ಕೊಡ್ಬೇಕಾದ್ರೆ ಹೇಳ್ತೀನಿ ಅವು.
Mummy out ಆದ್ಲು.
ಇಲ್ಲ ಇಲ್ಲ, ಇನ್ನು ಫೈವ್ ಸೆಕೆಂಡ್ ಐತೆ, ತ್ರೀ ಸೆಕೆಂಡ್ ಐತೆ, ಟೂ ಸೆಕೆಂಡ್.
ಕೇಕ್ ಕೊಡ್ಸ್ಕೊಂಡು ಬಾಳಪ್ಪಂಗೊಂದು ಸಿಂಧು ಕುಶು
ಟೈಮ್ ಅಪ್.
ಬಾ.
ಆಡ್ತಿದ್ದಾರೆ, ಈಗ ಆಡ್ತಿದ್ದಾರೆ ನಮ್ಮ ಖುಷಿ.
ಶಂಕರಣ್ಣ ಒಂದೂವರೆ ಸಾವಿರ ಕಾಸು ಇಸ್ಕೊಂಡು ಐತೆ
ಹಾಂ
ಗೆದ್ದೋರಿಗೆ ಮಂಚು. ಖುಷಿ ರೆಡಿನಾ?
ಐತಾ? ಒಂದೂವರೆ ಸಾವಿರ,
ಸ್ಟಾರ್ಟ್.
ಹಾಂ
ಒಂದೂವರೆ ಸಾವಿರ
ಹ್ಞೂ
ನಿಂತ ಕೆಲಸ ಮಾಡಿದಾಗೆಲ್ಲನ.
ಹಾಂ
ಆಮೇಲೆ ನೋಡ್, ಇನ್ನೊಂದು ಮಿಸ್ಟೇಕ್ ಆಯ್ತು ಕಣ.
ಹಾಂ
ಒಂದು ಸಾವಿರ ಕಾಸು ಇಸ್ಕೊಂಡು ಹೋಗಿದ್ದಲ್ಲ ನೀನು
ಟೆನ್ ಸೆಕೆಂಡ್ ಆಯಿತು.
ಹ್ಞೂ ಹ್ಞೂ
ಮೊನ್ನೆ, ಒಂದು ಸಾವಿರ ಇಸ್ಕೊಂಡಿದ್ದೆ ತಾನೇ? ಅದೊಂದು ಸಾವಿರದೊಂದು ಒಂದು ಸಾವಿರ ಕೊಡ್ಬೇಕು ನೀನು ನನಗೆ.
ಅದೊಂದು ಸಾವಿರನಾ?
ಹ್ಞೂ, ನಾನು ಬರೀ ಇದೇನು ಪೇಮೆಂಟ್ ಏನೈತೆ, ಪೇಮೆಂಟ್ ಇದು ಮಾಡಿದ್ದೆ, ಒಂದು ಸಾವಿರ ಇದು ಮಾಡಿರಲಿಲ್ಲ.
ಹ್ಞೂ ಹ್ಞೂ
ಟ್ವೆಂಟಿ ಸೆಕೆಂಡ್ ಆಯಿತು.
ಇದು ಆರು ಸಾವಿರದ ಆರುನೂರು ಅಲ್ವಾ? ಆರು ಸಾವಿರದ ಆರುನೂರು, ಮೂವತ್ತೆರಡು ಸಾವಿರ ಇದು ಹಾಕಿದ್ದೀನಿ.
ಒಂದು ಫೈವ್ ಸೆಕೆಂಡ್ ಇದೆ,
ತಾತಂದು, ತಾತನ ಮಗಂದು ಒಂದು ಲೆಕ್ಕ ಹಾಕಿದ್ದೀನಿ ಅವನು.
ಇನ್ನು ಟೂ ಸೆಕೆಂಡ್ ಇದೆ.
ಐನೂರ್ಗೊಂದು ಲೆಕ್ಕ ಬೇಕು.
ಡನ್, ಟೈಮ್ ಅಪ್.
ಏನು ಅವನ ಹೆಸರು?
ಬಿಡು, ಟೈಮ್ ಅಪ್.
ಅಷ್ಟೇ.
ಇದ್ದಾರೆ.
ಏ ತಡಿ ಮಮ್ಮಿ, ಅವಳೊಂದಷ್ಟು ಕೈ ತುಂಬ್ಕೊಂಡು ನೋಡ್ಕೊಂಡು ಮಮ್ಮಿ.
ಸ್ಟಾರ್ಟ್ ಸ್ಟಾರ್ಟ್.
ಇವಾಗ ತುಂಬ್ಕೊಂಡಿದ್ ನಾನು.
ಶಂಕರಣ್ಣ. ಹ್ಞೂ,
ನಾಗಣ್ಣ.
ನಾಗಣ್ಣ ಆಯಿತು.
ಎಷ್ಟು ಸೆಕೆಂಡ್ ಆಯಿತು?
ನಾಗಣ್ಣ, ಶಂಕರಣ್ಣ. ಆಮೇಲೆ
ಟೆನ್ ಸೆಕೆಂಡ್ ಆಯಿತು.
ಐನೂರು.
ಏನು ಅವನ ಹೆಸರು?
ರೇಣುಕಾ ಅಂತ ಹಾಕು.
ಯಾವ್ಯಾವ ಆಯ್ಕೊಳಂಗಿಲ್ಲ ಅವು ಮಾತ್ರ.
ಟ್ವೆಂಟಿ ಸೆಕೆಂಡ್ ಆಯಿತು.
ಹ್ಞೂ, ರೇಣುಕಾ. ಆಮೇಲೆ
ಯಪ್ಪ.
ಇನ್ನು ಫೈವ್ ಸೆಕೆಂಡ್ ಇದೆ, ಇನ್ನು ತ್ರೀ ಸೆಕೆಂಡ್ ಇದೆ, ಟೂ ಸೆಕೆಂಡ್ ಇದೆ.
ಹಾಂ, ಮೂರೇ ಜನ.
ಟೈಮ್ ಅಪ್.
ತಡಿ ನೋಡಿ, ಇವಾಗ ಮಮ್ಮಿಯವರು ಆಡ್ತಾ ಇದ್ದಾರೆ.
ನೋಡೋಣ, ಹೇಳಿದ್ದೀನಿ ಅವ್ನು ಕರ್ಕೊಂಡು.
ರೆಡಿನಾ? ಸ್ಟಾರ್ಟ್.
ಟೈಮಿಂಗ್ಸ್ ನೋಡ್ಕೊ ಖುಷಿ.
ನಾಗಣ್ಣ ದುಡ್ಡು ಇಸ್ಕೊಂಡಿರಲ್ವಾ?
ನೋಡ್ಕೊಂತ ಇದ್ದೀನಿ.
ಶಂಕರಣ್ಣ ಸಾವಿರದ ಐನೂರು,
ಟೆನ್ ಸೆಕೆಂಡ್ ಆಯಿತು.
ಐನೂರು, ರೇಣುಕ್ ನೂರು ರೂಪಾಯಿ ಅಲ್ವಾ?
ಐನೂರು ಹೇಳಿದ್ದೀನಿ, ಕ್ಲೀನಾಗಿ ಬಂದು ಮಾಡ್ಕೊಂಡು ಹೋಗು.
ಅಯ್ಯೋ.
ಏನಾರೇ ಸರಿ ಆಯಿತು, ಇರ್ತೀನಿ ಗುರುಗಳೇ ಅಂತಂದ.
ಹ್ಮ್.
ಟ್ವೆಂಟಿ. ಅಯ್ಯಯ್ಯೋ. Two three four five six seven eight nine.
ಏ ಸುಮ್ಕಿರೆ.
ನೋಡಿದ್ರಲ್ಲ, ಈ ರೀತಿ ಇತ್ತು ನಮ್ಮ ಆಟಗಳು. ಖುಷಿ ತಡ್ಕೊಳಕ್ಕಾಗ್ತಿರ್ಲಿಲ್ಲ, ಅಷ್ಟು ಖುಷಿ ಖುಷಿಯಾಗಿ ಆಟ ಆಡಿದ್ವಿ, ತುಂಬಾ ನಗೆ ಆಡಿದ್ವಿ. ನೋಡಿ, ಮಾರ್ನಿಂಗ್ ಇದು, ಅಂದರೆ ಸೋಮವಾರ ಬೆಳಗ್ಗೆ ನವಿಲು ಕೂಡ ಬಂದಿದ್ವಿ. ಎಷ್ಟು ಚೆನ್ನಾಗಿದ್ದಾವೆ, ಅದನ್ನು ಲಾಸ್ಟಲ್ಲಿ ಆ್ಯಡ್ ಮಾಡಿದ್ದೀನಿ. ಮನೆ ಹತ್ರನೇ ತುಂಬ ಚೆನ್ನಾಗಿದ್ವು. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾವೆ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ thank you so much ಎಲ್ಲರಿಗೂ. ಯಾರಾದರೂ ಹೊಸೊಬ್ರು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಮರೀದಲ್ಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲನ್ನು ಆಪ್ಷನನ್ನು ಸೆಲೆಕ್ಷನ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋ ಒಂದಿಗೆ ಸಿಗ್ತೀನಿ. Thank you for watching. Bye ಎಲ್ಲರಿಗೂ.